ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ಗುರುವಾರ ಬೆಳಗ್ಗೆ 4:30ಯಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಬಂದು ಬಸ್ ಇಳಿದ್ವಿ, ಫುಲ್ಲು ಕತ್ಲೆ ಆಗಿತ್ತು. ನೋಡಿ ಫ್ರೆಂಡ್ಸ್, ರಾಯರು ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಫುಲ್ಲು ಕತ್ಲೆ ಆಗಿತ್ತು ನಾವು ಹೋದಾಗ, 4:30 ಆಗಿತ್ತಲ್ಲ, ಅದಕ್ಕೆ ಎಲ್ಲರೂ ಮಲಗಿದ್ದಾರೆ ನೋಡಿ ಫ್ರೆಂಡ್ಸ್. ರಾಯರ ಮಡಿಲಲ್ಲಿ ಮಲಗೋದು ಅಂದರೆ ಎಷ್ಟು ಪುಣ್ಯ ಮಾಡಿರಬೇಕು. ಅದಾದಮೇಲೆ ನಾವು ರೂಮ್ ಸಿಗಲಿಲ್ಲ, ಲಾಕರ್ ಮಾಡಿದ್ವಿ. ಲಾಕರ್ ತಗೊಂಡು ಒಬ್ಬರಿಗೆ 100 ರೂಪಾಯಿ ಲಾಕರ್ ತಗೊಂಡ್ವಿ. ಅಲ್ಲೇ ಸ್ನಾನ ಮಾಡಿಕೊಂಡು ಮತ್ತೆ ಬೆಳಗ್ಗೆ ದರ್ಶನಕ್ಕೆ ಹೋದ್ವಿ. ಫುಲ್ಲು ಬಿಸಿಲು ಫ್ರೆಂಡ್ಸ್. ಅಲ್ಲಿ ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಆಮೇಲೆ ರೀಲ್ಸ್ ಮಾಡೋಣ ಅಂದರೆ ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ಅದಕ್ಕೆ ಸ್ವೆಟ್ ಆಗಿಬಿಟ್ಟಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ಸ್ವಲ್ಪ ರಾಯರದು ರೀಲ್ಸ್ ಎಲ್ಲ ಮಾಡಿಕೊಂಡು ನಾವು ದರ್ಶನಕ್ಕೆ ಲೈನಲ್ಲಿ ಹೋದ್ವಿ. ಮಕ್ಕಳಿರೋರಿಗೆ 7ನೇ ನಂಬರಲ್ಲಿ ಬಿಡ್ತಾರೆ, ಸ್ವಲ್ಪ ಬೇಗ ಬೇಗ ಆಗುತ್ತೆ. ಯಾಕಂದರೆ ಎಷ್ಟು ರಶ್ ಇದೆ ನೋಡಿ ಫ್ರೆಂಡ್ಸ್, ತುಂಬ ರಶ್ ಗುರುವಾರ, ಅದರಲ್ಲೂ ಏಕಾದಶಿ ಬೇರೆ ಇತ್ತು ಅವತ್ತು. ಏಕಾದಶಿ ಇರೋದ್ರಿಂದ ತುಂಬ ರಶ್ ಇತ್ತು. ನಾವು ಮಕ್ಕಳು ಬಿಡೋ ಎಂಟ್ರೆನ್ಸಲ್ಲಿ ಹೋದ್ವಿ. ಅದಾದಮೇಲೆ ಅಲ್ಲಿ ಎಲ್ಲ ಶೋ ಶೋ ಆಗಿಟ್ಟಿರ್ತಾರೆ ನೋಡಿ. ಆಮೇಲೆ ಏಕಾದಶಿ ಇರೋದ್ರಿಂದ ಅವತ್ತು ಬರೀ ತೀರ್ಥ ಅಷ್ಟೇ ಕೊಡೋದು, ಮಂತ್ರಾಕ್ಷತೆನೂ ಕೊಡಲ್ಲ, ಪರಿಮಳ ಪ್ರಸಾದನೂ ಕೊಡಲ್ಲ, ಅನ್ನ ಪ್ರಸಾದನೂ ಕೂಡ ಇರೋದಿಲ್ಲ. ಆಮೇಲೆ ಏಕಾದಶಿ ನೋಡ್ಕೊಂಡು ಬರಬೇಕು ನೀವು. ಮಕ್ಕಳು ಕರ್ಕೊಬರೋರು ಸ್ವಲ್ಪ ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋದ್ರೆ ಒಳ್ಳೆಯದು. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ನಾವು ಮನೆಗೆ ಬರೋವರೆಗೂ ಕೂಡ ನಾವು 30ರಿಂದ 40 ಲೀಟ್ರ್ ನೀರು ಕುಡ್ದಿದ್ದೀವಿ ಫ್ರೆಂಡ್ಸ್. ಲೈಫಲ್ಲಿ ಅಷ್ಟು ನೀರು ಕುಡ್ದಿಲ್ಲ ನಾವು. 2 ದಿನಕ್ಕೆ ಅಷ್ಟು ನೀರು ಕುಡ್ದಿದ್ದೀವಿ ಫ್ರೆಂಡ್ಸ್. ತುಂಬ ಬಿಸಿಲಿರುತ್ತೆ, ಬಿಸಿಲೆಲ್ಲ ಹೋದ್ಮೇಲೆ ಬನ್ನಿ. ಇದು ನಾಗರಕಲ್ಲಲ್ಲೇ ಇದೆ, ಬೃಂದಾವನ ಪಕ್ಕನೇ ಇದೆ, ರಾಯರ ಬೃಂದಾವನ ಈ ಕಡೆ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ದರ್ಶನ ಆಯಿತು, ಚೆನ್ನಾಗಾಯಿತು. ರಾಯರನ್ನ ನೋಡೋದೇ ಒಂದು ಭಾಗ್ಯ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ರಾಯರನ್ನ ದರ್ಶನ ಮಾಡಿದೆ ಅಂದರೆ ಫುಲ್ ರಶ್ಶು ಇರಲಿಲ್ಲ, ಏನೂ ಇರಲಿಲ್ಲ. ನಮಗೆ ಮಕ್ಕಳು ಬಿಡೋ ಜಾಗದಲ್ಲಿ ಅಲ್ಲಿ ಒಂದೆರಡು ಫೋಟೋ ತೊಗೊಂಡ್ವಿ. ರಾಯರ ದರ್ಶನ ಮಾಡಿಕೊಂಡು ಅಲ್ಲೇ ಅವರ ಸರೌಂಡಿಂಗ್ ಗ್ರೌಂಡ್ ಇದೆಯಲ್ಲ, ಅಲ್ಲಿ ನಾವು ಫೋಟೋಸ್ ತೊಗೊಂಡ್ವಿ. ಫೋಟೋಸ್ ತೊಗೊಂಡು ನೆಕ್ಸ್ಟ್ ನಾವು ಲಾಕರ್ ಹತ್ರ ಹೋದ್ವಿ. ನೋಡಿ ಫ್ರೆಂಡ್ಸ್, ಲಾಕರ್ ಇರೋದು ಈ ಊಟ ಭೋಜನ ಶಾಲೆ ಇದೆಯಲ್ಲ, ಅಲ್ಲಿಂದ ಸ್ಟ್ರೈಟ್ ಈ ಕಡೆ ಬಂದು ಅಲ್ಲಿಂದ ಎಡಗಡೆ ತಗೊಂಡು ಸ್ಟ್ರೈಟ್ ಬಂದರೆ ಅಲ್ಲೇ ಇರುತ್ತೆ. ನೆಕ್ಸ್ಟ್ ನಾನು ಮುದ್ರಿಕೆ ತಗೊಳಕ್ಕೆ ಅಂತ ಶ್ರೀನಿವಾಸ ದೇವಸ್ಥಾನ ಬ್ರಾಹ್ಮಣರ ಬೀದಿಗೆ ಬಂದೆ. ಶ್ರೀನಿವಾಸ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಇಲ್ಲೇ ಹೊಳೆ ಪಕ್ಕದಲ್ಲೇ ಇದೆ. ಸ್ವಲ್ಪ ಮುಂದೆ ಹೋಗಬೇಕು, ಶ್ರೀನಿವಾಸ ದೇವಸ್ಥಾನ ಸಿಗುತ್ತೆ. ಶ್ರೀನಿವಾಸ ದೇವಸ್ಥಾನ ಅವತ್ತು ಏಕಾದಶಿ ಇರೋದ್ರಿಂದ ಏನು ಪ್ರಸಾದ ಏನಿರಲ್ಲ.
ನೆಕ್ಸ್ಟ್ ಅಲ್ಲಿ ಮುದ್ರಿಕೆ ತಗೊಂಡೆ. ಮುದ್ರಿಕೆ ತಗೊಂಡು ನಾವು ಆಟೋದಲ್ಲಿ 5 ಪ್ಲೇಸ್ ತೋರಿಸ್ತೀನಿ ಅಂದರು, ಅದರಲ್ಲಿ ಹೋದ್ವಿ. ಅದ್ರ ಮಜಾನೇ ಬೇರೆ ಫ್ರೆಂಡ್ಸ್. ಆಟೋ, ಬಿಸಿಲು, ಸಪ್ಪ ಸಾಕಾಗ್ಬಿಟ್ಟಿದೆ. ಇನ್ನೊಂದ್ಸಲ ನೆಕ್ಸ್ಟ್ ಹೋಗ್ಲೇಬಾರ್ದು ಅಂತ. ಇದು ಅಭಯ ಆಂಜನೇಯ ಸ್ವಾಮಿ, ಇದು ಅಪ್ಪಣ್ಣಾಚಾರ್ಯರ ಮನೆ ಫ್ರೆಂಡ್ಸ್. ರಾಯರು ವಿಶ್ರಾಂತಿ ತಗೋತಿದ್ದ ಜಾಗ ಫ್ರೆಂಡ್ಸ್ ಇದು. ರಾಯರು ಬಂದು ವಿಶ್ರಾಂತಿ ತಗೊಂಡು ಹೋಗ್ತಿದ್ದ ಜಾಗ. ಇದಾದ್ಮೇಲೆ ನೆಕ್ಸ್ಟ್ ನಾವು ಬಿಚ್ಚಾಲೆಗೆ ಬಂದ್ವಿ. ಬಿಚ್ಚಾಲೆ ಗ್ರಾಮಕ್ಕೆ ಬಂದ್ವಿ. ಏಕಶಿಲಾ ಬೃಂದಾವನ ಇದೆ ರಾಯರದು ಇಲ್ಲಿ. ಇಲ್ಲಿ ಫೋಟೋ ತೆಗಿಯಕ್ಕೆ ಬಿಡಲಿಲ್ಲ, ಅದಕ್ಕೆ ವಿಡಿಯೋ ಸ್ವಲ್ಪ ಮಾಡಿದೆ. ರಾಯರ ಏಕಶಿಲಾ ಬೃಂದಾವನ ಇದು. ನಂತರ ಮೇಲೆ ಅಲ್ಲಿ ನಾಗರಕಲ್ಲೆಲ್ಲ ಇದೆ. ಆಮೇಲೆ ಬಿಚ್ಚಾಲಮ್ಮನ ದೇವಸ್ಥಾನ ಇದೆ ಮೇಲ್ಗಡೆ, ಅಲ್ಲಿಗೆ ಬಂದ್ವಿ. ಬಿಚ್ಚಾಲಮ್ಮನ ದರ್ಶನನೂ ಕೂಡ ಮಾಡಿದ್ವಿ. ನೀವು ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಾದ್ಮೇಲೆ ಅಲ್ಲೇ ಗೋಶಾಲೆನೂ ಇದೆ. ಎಲ್ಲ ಹಸುಗಳನ್ನ ನಾವು ಮಾತಾಡಿಸ್ಕೊಂಡು ನಂತರ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಅದಾದಮೇಲೆ ಬ್ಯಾಕ್ ಟು ಮಂತ್ರಾಲಯ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಮಗೆ ಆಟೋದಲ್ಲಿ ಇರೋಕ್ಕೂ ಆಗ್ತಾಯಿಲ್ಲ, ಮಕ್ಕಳು ಕೂಡ ಇದ್ರಲ್ಲ, ತುಂಬ ಕಷ್ಟ ಆಗ್ತಿತ್ತು. ನೋಡಿ ಫ್ರೆಂಡ್ಸ್, ಮಂತ್ರಾಲಯದಲ್ಲಿ ಮತ್ತೆ ಬಂದಾಗ ಎಷ್ಟು ಬಿಸಿಲಿದೆ ಅಂತ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇದು 11 ಗಂಟೆ ಟೈಮಿಂಗ್ಸು. ಅವಾಗ ನೋಡಿ ಎಷ್ಟು ಬಿಸಿಲಿದೆ, ಜನಗಳೇ ಇಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಲಾಕರಲ್ಲಿ ಸಂಜೆ ಹೋಗಿ ನೀರಲ್ಲಿ ಆಡಿ ಮತ್ತೆ ದೇವರ ದರ್ಶನ ಮಾಡೋಣ ಅಂತ ಬಂದೆ. ಇದು ರಾತ್ರಿ ವ್ಯೂ ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಇದೆ. ಇಲ್ಲೇ ಇದ್ಬಿಡೋಣ ಅನ್ನೋಷ್ಟು ಆಸೆ ಆಗುತ್ತೆ. ಫುಲ್ಲು ಲೈಟ್ಸ್. ರಾಯರನ್ನ ನೋಡಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಳ್ಳಿ. ರಾಯರನ್ನ ನೋಡಿಕೊಂಡು ಮತ್ತೆ ರಾಯರ ದರ್ಶನಕ್ಕೆ ಹೋದ್ವಿ. ದರ್ಶನ ಮಾಡಿಕೊಂಡು ನಂತರ ಅಲ್ಲಿ ಮತ್ತೆ ತಿರ್ಗಾ ಒಂದೆರಡು ಫೋಟೋ ತಗೊಂಡ್ವಿ. ರಾತ್ರಿ ವ್ಯೂ ಇತ್ತಲ್ಲ, ತುಂಬ ಚೆನ್ನಾಗಿತ್ತು. ಅಲ್ಲೇ ಹಸುಗಳೆಲ್ಲ ಇತ್ತು, ಹಸುಗಳ ಜೊತೆನೂ ಕೂಡ ಒಂದೆರಡು ಫೋಟೋ ತಗೊಂಡ್ವಿ. ಇದಾದಮೇಲೆ ನಾನು ನಮ್ಮ ಹಸ್ಬೆಂಡ್ ಕೈಲಿ ಬಳೆ ಹಾಕ್ಸ್ಕೋಬೇಕಂತ ಆಸೆ ಇತ್ತು, ಬಳೆ ಹಾಕ್ಸ್ಕೊತಾ ಇದ್ದೆ. ಅದು ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ಒಂದು ಗಾಜಿನ ಬಳೆಗೆ 12 ರೂಪಾಯಿ ಬೀಳ್ತು. ತುಂಬ ಜಾಸ್ತಿ ತೊಗೊಂಡ್ರು, 120 ರೂಪಾಯಿ ತೊಗೊಂಡ್ರು ಒಂದು ಡಜನ್ಗೆ. ತುಂಬ ಖುಷಿ ಆಯಿತು, ಬಳೆ ಹಾಕ್ಸ್ಕೊಂಡೆ. ಅದಾದಮೇಲೆ ಮಕ್ಕಳಿಗೆ ಏನೇನು ತಿಂಡಿಗಳು, ಆಟ ಸಾಮಾನುಗಳು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾವು ಬಂದ್ವಿ. ನೈಟ್ ಎಷ್ಟು ಲೈಟಿಂಗ್ಸು, ಎಷ್ಟು ಪಳ ಪಳ ಅಂತ ಇರುತ್ತೆ, ನೋಡೋದೇ ತುಂಬ ಕಣ್ಣು ಸಾಲದು ಫ್ರೆಂಡ್ಸ್ ಅದು. ಅದಾದಮೇಲೆ ಮತ್ತೆ ಅಲ್ಲೇ ಬೆಳಗ್ಗೆ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ರಾಯರ ದರ್ಶನಕ್ಕೆ ಬಂದ್ವಿ. ರಾಯರ ದರ್ಶನಕ್ಕೆ ಮುಂಚೆ ಒಂದೆರಡು ಫೋಟೋ ತಗೊಂಡು ಮತ್ತೆ ಕ್ಯೂವಲ್ಲಿ ಹೋಗಿ, ಇದು ಶುಕ್ರವಾರ ಫ್ರೆಂಡ್ಸ್, ಶುಕ್ರವಾರನ ಬೆಳಗ್ಗೆ vlog ಇದು. ಮತ್ತೆ ರಾಯರ ದರ್ಶನ ತಗೊಂಡು ಮಂತ್ರಾಕ್ಷತೆ ತಗೊಂಡ್ವಿ. ಏಕಾದಶಿ ಗುರುವಾರ ಇರೋದ್ರಿಂದ ಕೊಡಲಿಲ್ಲ ಪ್ರಸಾದ, ಅದರಿಂದ ಶುಕ್ರವಾರ ಅಲ್ಲೇ ಹಾಲ್ಟಾಗಿ ಪ್ರಸಾದ ತಗೊಂಡ್ವಿ. ನೋಡಿ, ಶುಕ್ರವಾರದ ರಾಯರ ದರ್ಶನ ಇದು. ಇದಾದಮೇಲೆ ನಾವು ಪರಿಮಳ ಪ್ರಸಾದ ತಗೋಬೇಕಿತ್ತು, ಕ್ಯೂವಲ್ಲಿ ಬಂದ್ವಿ. ಇದಾದಮೇಲೆ ತಿಂಡಿ ತಿನ್ಕೊಂಡು ನಾವು ಬ್ಯಾಕ್ ಟು ಮಂಡ್ಯ ಬಂದ್ವಿ. ಇಷ್ಟೇ ಫ್ರೆಂಡ್ಸ್. ಹೀಗೆ ವಿಡಿಯೋ ನೋಡ್ತಾ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.